ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಿಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಯದಮೆಲ್ಯಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮ ರುದ್ರ ಇಂದ್ರಾದಿವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರಪಂಜರ ಆಪದ್ಬಾಂಧವ ಅನಾಥ ಬಂಧೋ ಅನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ. ಶ್ರೀ ಪುರಂದರದಾಸರ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯ ಪಾಠವನ್ನು ಚಿಂತಿಸುತ್ತಾ ಇದ್ದೇವೆ. ಆರನೆಯ ಗದ್ಯ ಆಪದ್ಬಾಂಧವ. ಆಪದ್ಬಾಂಧವ ಎಂಬತಕ್ಕಂಥ ಶಬ್ದದಲ್ಲಿ ಏನು ಅಡಗಿದೆ? ಆಪತ್ ಅಂದರೇನು, ಬಾಂಧವ ಅಂದರೇನು ಎಂಬತಕ್ಕಂಥ ವಿಚಾರ ಮಾಡಬೇಕು. ಆಪತ್ ಬಾಂಧವ, ಆಪತ್ ಅಂದರೆ ಪಥ ಅಂದರೆ ಮಾರ್ಗ, ಗಮನ, ಪತನ ಎಂಬ ಅರ್ಥ ಬರುತ್ತೆ. ಇದಕ್ಕೆ ಆ ಸೇರಿದಾಗ ಆಪತ್, ವಿ ಸೇರಿದಾಗ ವಿಪತ್, ಸಂ ಸೇರಿದಾಗ ಸಂಪತ್ ಆಗತ್ತೆ. ಯಾಕೆ ಈ ರೀತಿ ಮೂರು ರೀತಿಯಲ್ಲಿ ನಾವು ವಿಭಾಗ ನೋಡಬಹುದು ಅಂದರೆ, ಸಕಲ ಜೀವರು ದುಃಖ ಸ್ಪಷ್ಟರೇ ಆಗಿದ್ದಾರೆ. ಯಾರಿಗಾದರೂ ದುಃಖ ಇಲ್ಲದೇ ಇರತಕ್ಕಂಥ ಜೀವರಿದ್ದಾರೆಯೋ ಎಂಬ ಪ್ರಶ್ನೆ ಹಾಕಿಕೊಂಡರೆ ಯಾವ ಇತಿಹಾಸದಲ್ಲೂ ಯಾವ ಯುಕ್ತಿಗೂ ಯಾವ ಪ್ರತ್ಯಕ್ಷಕ್ಕೂ ಸಿಗದೇ ಇರತಕ್ಕಂಥ ಶಾಸ್ತ್ರದ ಸಂದೇಶ ಏನು? ಎಲ್ಲ ದುಃಖಿಗಳು ದುಃಖ ಸ್ಪಷ್ಟರೇ.
ಯಾಕೆ? ಜೀವಿಗಳು ಅಂದರೆ ದುಃಖಿಗಳು ಅಂತಲೇ ಅರ್ಥ. ಏನು ಆಪತ್ತಂದರೆ, ದುಃಖ ಅಂದರೆ ಏನು? ನಮಗೆ ಬೇಡವಾದ ದುಃಖವೇ ಆಪತ್ತು. ಎಲ್ಲರಿಗೂ ಏನು ಇಷ್ಟ? ಸುಖಮೇವ ಮೇ ಸ್ಯಾತ್ ದುಃಖ ಮನಗಾಪ್ಯ ಮಾ ಭೂತ್ ಇತಿ ನಿಖಿಲ ಅಪೇಕ್ಷಿತ ಮೋಕ್ಷಸ್ಯ. ಇದು ಶಾಸ್ತ್ರದ ಮೊದಲನೇ ಪಾಠದಲ್ಲಿ, ಪರಿಪಾಠದಲ್ಲಿ, ಸಾಲಿನಲ್ಲಿ ಪ್ರತಿಯೊಂದು ಶಾಸ್ತ್ರವನ್ನು ಪ್ರಾರಂಭವಾಗುವಾಗ ಉದ್ದೇಶ ಏನು ಎಂಬತಕ್ಕಂಥದ್ದು ಎಲ್ಲರೂ ಹೇಳ್ತಕ್ಕಂಥ ಒಂದೇ ಮಾತು, ನನಗೆ ಸುಖವೇ ಇರಲಿ, ದುಃಖ ಬರಲೇಬಾರದು. ಇದು ಎಲ್ಲರಿಗೂ ಸಾಧಾರಣವಾದ ಒಂದು ಬೇಡಿಕೆ. ಆದರೆ ಯಾಕೆ ಹೀಗೆ ಕೇಳ್ತಾ ಇದ್ದಾರೆ ಅಂದರೆ, ಅವರಿಗೆ ಸುಖದಲ್ಲಿ ಇಷ್ಟ ಇದೆ, ದುಃಖದಲ್ಲಿ ಅನಿಷ್ಟ ಇದೆ. ಸುಖದಲ್ಲಿ ಇಷ್ಟವಿದೆ, ದುಃಖದಲ್ಲಿ ಇಷ್ಟವಿಲ್ಲ. ಇದನ್ನು ಇನ್ನೊಂದು ರೀತಿ ಹೇಳಬೇಕು ಅಂದರೆ, ದುಃಖ ಅವರಿಗೆ ಆಪತ್ತು, ಸುಖ ಅವರಿಗೆ ಸಂಪತ್ತು. ಆದ್ದರಿಂದ ಎಲ್ಲರೂ ಸಂಪತ್ತು ಕಡೆ ಮುಖ ಮಾಡ್ತಾರೆ ಹೊರತು ಆಪತ್ತು ಕಡೆ ಮುಖ ಮಾಡೋದಿಲ್ಲ. ಆದರೆ ವಸ್ತುಸ್ಥಿತಿ ಏನಾಗಿದೆ? ಎಲ್ಲರೂ ದುಃಖಿಗಳೇ, ದುಃಖದ ಸಾಗರದಲ್ಲೇ ಇದ್ದಾರೆ, ಆಪತ್ತಿನಲ್ಲೇ ಇದ್ದಾರೆ. ಆದ್ದರಿಂದ ನಾವು ಏನು ಮಾಡಬೇಕು? ಕೇವಲ ದುಃಖ ಬೇಡ ಅಂತ ಹೇಳ್ಕೊಂಡು ಹೋಗುತ್ತೇನು? ಸುಖ ಬೇಕು ಅಂದರೆ ಬರುತ್ತೇನು? ಈ ಸುಖವನ್ನು ದುಃಖವನ್ನು ನಿವಾರಿಸತಕ್ಕಂಥ ಅವನು ಯಾರೋ ಅವನನ್ನು ನಾವು ಕಂಡುಕೊಳ್ಳಬೇಕು. ಆದ್ದರಿಂದ ಪುರಂದರದಾಸರು ಭಗವಂತನ ಮುಖ್ಯ ಲಕ್ಷಣ ಏನು? ಜೀವರೆಲ್ಲರಿಗೂ ಆಪತ್ತಿದೆ. ಈ ಜೀವರೆಲ್ಲರಿಗೂ ನಿಜವಾದ ಬಾಂಧವ ಭಗವಂತ, ಅವನ ಲಕ್ಷಣ ಆಪದ್ ಬಾಂಧವ ಅಂತ ತಿಳ್ಕೊಳ್ಳಿ ಅಂತ ಹೇಳಿ ಅದರ ವಿಸ್ತಾರವನ್ನು ಹೇಳ್ತಾ ಇದ್ದಾರೆ. ಸಂಸಾರವೆಂಬುದೇ ನಿಜವಾದ ಆಪತ್ತು. ನೋಡಿ, ಯಾವ ಲಿಂಗ ಶರೀರ ಸಹಿತವಾಗಿ ಜೀವ ಇರ್ತಾನೆ ಅನಾದಿ ಕಾಲದಿಂದ. ಲಿಂಗ ಶರೀರದಲ್ಲಿ ಏನಿದೆ? ಅನಾದಿ ಕಾಮಕರ್ಮಗಳು, ನಮ್ಮ ಅನಿಸಿಕೆಗಳು ಕಾಮಕರ್ಮದ ರೂಪದಲ್ಲಿ ಕೂತಿದೆ. ಎಲ್ಲಿ? ಲಿಂಗ ಶರೀರದಲ್ಲಿ.
ಆ ಲಿಂಗ ಶರೀರದಲ್ಲಿರ್ತಕ್ಕಂಥದ್ದನ್ನು ಲಕ್ಷ್ಮೀದೇವಿಯರು ನೋಡಿ ಇವನು ಒಳಗೆ ಯೋಗ್ಯನಾಗಿದ್ದಾನೆ ಅಥವಾ ಕೆಲವರು ರಾಜಸರಿದ್ದಾರೆ ಅಥವಾ ತಮೋಜೀವರಿದ್ದಾರೆ ಎಂಬುದು ಭಗವಂತನಿಗೆ ಲಕ್ಷ್ಮಿಗೆ ಸ್ಪಷ್ಟ. ಆದರೆ ಈ ಜೀವರು, ಎಲ್ಲ ಜೀವರು ದುಃಖ ಪಡ್ತಾ ಇದ್ದಾರೆ ಅಲ್ಲಿ. ಆದ್ದರಿಂದ ಅತಿ ಕಾರುಣ್ಯ ಸಂಪನ್ನರಾದ ಲಕ್ಷ್ಮೀನಾರಾಯಣರು ಏನು ಮಾಡ್ತಾರೆ, ಮುಖ್ಯವಾಗಿ ಲಕ್ಷ್ಮಿ ಏನು ಮಾಡ್ತಾಳೆ, ಭಗವಂತನ ಪ್ರಾರ್ಥನೆ ಮಾಡ್ತಾಳೆ. ಸ್ವಾಮಿ, ಇವರು ಸ್ವಭಾವತಃ ಶುದ್ಧರು, ಯೋಗ್ಯರು, ಆದರೆ ದುಃಖವನ್ನು ಪಡ್ತಾ ಇದ್ದಾರೆ, ದುಃಖ ನಿವಾರಣೆ ಮಾಡಬೇಕು, ನೀನು ಸ್ವಲ್ಪ ಅನುಗ್ರಹ ಮಾಡು. ಆಗ ಭಗವಂತ ಲಕ್ಷ್ಮಿಗೆ ಒಂದು ಅನುಗ್ರಹ ರೂಪವಾಗಿ ಸೃಷ್ಟಿಯ ಮಾಡು, ಆ ಲಿಂಗ ಶರೀರಕ್ಕೆ ಇಂದ್ರಿಯಗಳನ್ನು ಪೋಣಿಸು, ಆ ಮೂಲಕ ಆ ಜೀವ ತನ್ನ ಕ್ರಿಯಾ ಅಕ್ರಿಯೆಗಳನ್ನು ಅಂದರೆ ಇಚ್ಛಾವನ್ನು ಪೂರೈಸಿಕೊಳ್ಳಲಿ, ತನ್ನ ಅನಿಷ್ಟದಿಂದ ಹೊರಗೆ ಬರಲಿ, ಈ ಒಂದು ಕಸರತ್ತು ಜೀವರಿಗೆ ಕೊಡೋಣ ಎಂಬ ಸಂಕಲ್ಪ ಮಾಡಿಕೊಳ್ತಾರೆ. ಮಾಡಿದ ಯಾರು? ಭಗವಂತ. ಅದನ್ನು ನೆರವೇರಿಸಿದವಳು ಯಾರು? ಲಕ್ಷ್ಮೀದೇವಿ. ಆದ್ದರಿಂದ ಆ ಸಂಸಾರ ಎಂಬತಕ್ಕಂಥದ್ದು ದೊಡ್ಡ ಪರೀಕ್ಷೆ ಪತ್ರ. ಲಕ್ಷ್ಮೀದೇವಿ ನಮಗೆ ಸಂಸಾರದಲ್ಲಿ ಹಾಕಿದ್ರು ಏನರ್ಥ, ನೋಡಪ್ಪ ನಿನಗೆ ಈ ಎಕ್ಸಾಮಿನೇಷನ್ ಹಾಲ್ಗೆ ಹಾಕಿದ್ದೀನಿ, ಈಗ ನಿನ್ನ ಅನಾದಿ ಕಾಮಕರ್ಮದಲ್ಲಿ ಲಿಂಗ ಶರೀರದಲ್ಲಿ ಏನು ಇದೆಯಲ್ಲ ಅದನ್ನು ಉಪಯೋಗಿಸ್ಕೊಂಡು ಈ ಸಂಸಾರವೆಂಬ ಪರೀಕ್ಷೆಯ ಪತ್ರೆಯಲ್ಲಿ ಉತ್ತೀರ್ಣರಾದರೆ ನಿನಗೆ ಇಷ್ಟವಾದ ಸುಖ ಅಂದರೆ ಮೋಕ್ಷ ಕೊಡ್ತೀವಿ ಎಂಬ. ಪಾಸ್ ಆದರೆ ಮೋಕ್ಷಕ್ಕೆ ಹೋಗ್ತಾರೆ, ಫೇಲ್ ಆದರೆ ತಮಸ್ಸಿಗೆ ಹೋಗ್ತಾರೆ ಅನ್ನೋದು ದೊಡ್ಡ ಪತ್ರಿಕೆ ಪಕ್ಷ, ಯಾವ ಪ್ರಶ್ನೆ ಪತ್ರಿಕೆ. ಇದು ನಿಜವಾದ ಆಪತ್. ಈಗ ನಾವೆಲ್ಲರೂ ಏನು ಮಾಡುವುದು, ಒಂದು ಕ್ಷಣವೂ ಸಹ ಸುಮ್ಮನೆ ಇರದೆ ಸತತವಾಗಿ ಅಭ್ಯಾಸ ಮಾಡಬೇಕು. ಯಾಕೆ? ಮೋಕ್ಷ ಬೇಕಲ್ಲ. ಹಾಗೆ ಸತತ ಪ್ರಯತ್ನಕ್ಕೆ ಎಷ್ಟು ಎಷ್ಟು ಮಾಡಬೇಕು? ನಮ್ಮ ಉಸಿರು ನಿಂತರೂ ಪರವಾಗಿಲ್ಲ, ಪ್ರಯತ್ನ ನಿಲ್ಲಿಸಬಾರದು. ಅಂದರೆ ಉಸಿರಿಲ್ಲದೆ ಪ್ರಯತ್ನ ಮಾಡೋಕ್ಕೆ ಸಾಧ್ಯವಿಲ್ಲ. ಯಾಕೆ ಹಾಗೆ ಹೇಳ್ತೀವಿ ಅಂದರೆ, ಉಸಿರು ನಮಗೆ ಎಷ್ಟು ಪ್ರಾಮುಖ್ಯವೋ ಪ್ರಯತ್ನವೂ ಅಷ್ಟೇ ಪ್ರಾಮುಖ್ಯತೆಯಿಂದ ನಾವು ಮಾಡಬೇಕು ಎಂಬತಕ್ಕಂಥ ತಾತ್ಪರ್ಯ. ಆದರೆ ಯಾರು ಮಾಡ್ತಾ ಇದ್ದಾರೆ? ಯಾರಿಗೆ ಬೇಕೋ ಅವರು ಮಾಡ್ತಾ ಇದ್ದಾರೆ, ಯಾರು ಮಾಡುವುದಿಲ್ಲೋ ಮಾಡುವುದೇ ಇಲ್ಲ ಅಷ್ಟೆ. ಇದಕ್ಕೇನು ಕಾರಣ ಅಂದರೆ, ಈ ಆಪತ್ತು ಪರಿಹರಿಸ್ಕೋಬೇಕು ಎಂಬತಕ್ಕಂಥ ಜ್ಞಾನ ಇದ್ರೂ ಒಬ್ಬ ಕಣ್ಣು ಕಾಣಿಸದೇ ಇರ್ತಕ್ಕಂಥ ಅಂಧ ಇನ್ನೊಬ್ಬನಿಗೆ ದಾರಿ ತೋರಿಸ್ತಾನೇನು? ಅವನಿಗೆ ದಾರಿ ಗೊತ್ತಿಲ್ಲ, ಬೇರೆಯವನಿಗೆ ಏನು ದಾರಿ ತೋರಿಸ್ತಾನೆ? ಅಂತೆಯೇ ಒಬ್ಬ ಜೀವ ಇನ್ನೊಬ್ಬ ಜೀವನನ್ನು ರಕ್ಷಿಸಲಾರನು. ಇನ್ನೊಬ್ಬರನ್ನು ನಾನು ಮೊರೆ ಹೊಕ್ಕದೆ ನಮ್ಮ ತಂದೆ ತಾಯಿನ ಅಕ್ಕ ತಂಗಿ ಯಾರನ್ನ ನಾವು ಎಲ್ಲ ಜೀವರು ನಮ್ಮ ಸಹಪಾಠಿಗಳು ಅಂತ ಹೇಳಿ ಅವರ ಶರಣಾಗತರಾದರೆ ಅವರು ದುಃಖಿಗಳೇ. ಆದ್ದರಿಂದ ಅವರೇ ದುಃಖಿಗಳಿದ್ದಾಗ ನಮ್ಮ ದುಃಖವನ್ನು ಅವರು ಹೇಗೆ ಪರಿಹಾರ ಮಾಡ್ತಾರೆ?
ಹಾಗಾದರೆ ಏನು ಮಾಡಬೇಕು? ಈ ಒಂದು ನಿರ್ಧಾರವನ್ನು ತಿಳ್ಕೊಳ್ಬೇಕು. ಇವರೆಲ್ಲ ಕುರುಡರಂತೆ, ಜ್ಞಾನ ಇಲ್ಲದವರು, ಅಂದರೆ ನನ್ನ ಆಪತ್ತನ್ನು ಪರಿಹಾರ ಮಾಡಲು ಅಸಮರ್ಥರು. ನಾನು ಅವರ ಆಪತ್ತನ್ನು ಪರಿಹಾರ ಮಾಡಲು ನಾನು ಅಸಮರ್ಥ. ಹೀಗೆ ಪ್ರತಿ ಜೀವರು ತಮ್ಮ ಅಸಾಮರ್ಥ್ಯವನ್ನು ತಿಳಿದುಕೊಳ್ಳುವುದೇ ಅಸ್ವಾತಂತ್ರ್ಯ ತಿಳ್ಕೊಂಡಾಗೆ. ಒಂದು ಮುಳುಗುವ ಹಡಗಿನಲ್ಲಿ ನಾವಿಕ ಮಾತ್ರ ತೀರ ಸೇರಿಸಬಲ್ಲನು. ಆದ್ದರಿಂದ ಪುರಂದರದಾಸರು ಇನ್ನೊಂದು ಕಡೆ ಹೇಳಿದ್ದಾರೆ, ಅಂಬೀಗ ನಾನಿನ್ನ ನಂಬಿದೆ. ಯಾಕೆ? ನಾವು ಸಂಸಾರ ಎಂಬ ಸಾಗರದಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದ್ದೀವಿ. ಕೊಚ್ಚಿಕೊಂಡು ಹೋಗ್ತಾ ಇದ್ದರೆ ನಮಗೆ ಈಜು ಬರಲ್ಲ, ಶಕ್ತಿ ಇಲ್ಲ. ಆದ್ದರಿಂದ ಏನು ಬೇಕು? ನಮಗೆ ಒಂದು ಹಡಗು ಬೇಕು. ಹಡಗನ್ನು ನಡೆಸಲು ಅಂಬಿಗ ಬೇಕು. ಹಡಗು ರೂಪದಲ್ಲಿ ಲಕ್ಷ್ಮಿ, ಅಂಬಿಗ ರೂಪದಲ್ಲಿ ನಾರಾಯಣ. ಅಂಬಿಗ ನಾನಿನ್ನ ನಂಬಿದೆ. ಹಾಗೆ ಆಶ್ರಯದಾತರ ಲಕ್ಷ್ಮಿ, ರಕ್ಷಕನಾಗಿ ಭಗವಂತ, ಇವರನ್ನು ನಾವು ಕಂಡುಕೊಳ್ಳಬೇಕು. ನಾವು ಸಮುದ್ರದಲ್ಲಿ ಮುಳುಗೋ ಬೇಡ ಅಂತ ಅಪೇಕ್ಷೆ ಇದ್ದರೆ ಹಡಗನ್ನು ಆಶ್ರಯಿಸಿ ಅಂಬಿಗನನ್ನು ಮೊರೆ ಒಲಿಸಿಕೊಳ್ಳಿ. ಯಾಕೆ? ನಮ್ಮ ಈ ಆರ್ತನಾದ ಅನಿತ್ಯ ಹಾಗೂ ಅಸಾರಭೂತವಾದ ಈ ಸಂಸಾರದಲ್ಲಿ ಹೇಯತ ತಿಳಿದವನಿಗೆ ಮಾತ್ರ ರಕ್ಷಕನ ಅವಶ್ಯಕತೆ ಇರುವುದು. ಇಲ್ಲಪ್ಪ, ನಾನು ಈ ಉಪ್ಪು ನೀರು ಸಮುದ್ರ ಇದೆ, ಕೊಳಚೆ ನೀರು ಸಮುದ್ರ ಇದೆ, ಅಲ್ಲೇ ಇತರ ಪ್ರಾಣಿಗಳನ್ನು ಕಚ್ಚಿಸ್ಕೊಂಡು ಅಲ್ಲೇ ಇರ್ತೀನಿ ಅನ್ನೋರಿಗೆ ಈ ಅಂಬಿಗನೂ ಬೇಕಾಗಿಲ್ಲ, ಹಡಗು ಬೇಕಾಗಿಲ್ಲ. ಯಾಕಂದರೆ ಅವರಿಗೆ ಅದು ಅಪೇಕ್ಷೆನೇ ಬರೋದಿಲ್ಲ, ಅವರು ಪಾರಾಗುವ ಮಾರ್ಗ ಅವರಿಗೆ ತಿಳಿಯೋದೇ ಇಲ್ಲ. ಯಾರು ತಿಳಿತಾರೋ ಅವರಿಗೆ ಇದು ಅವಶ್ಯಕತೆ ಇರುವುದು. ನಮ್ಮ ಆಪತ್ತನ್ನು ತಿಳಿಯದೆ ನಾವೇ ರಕ್ಷಕರೆಂದು ಭ್ರಮಿಸಿ ಬದುಕುತ್ತಿರುವ ಜನರಿಗೆ ಇದು ಉಪದೇಶವಿದು. ಪುರಂದರದಾಸರು ಇಂದಿನ ಕಾಲದವರು. ಅವರು ಇಂದಿನ ಜನರ ಮನೋಸ್ಥಿತಿ ಚೆನ್ನಾಗಿ ಅರಿತಿದ್ದಾರೆ. ಏನು ಅರಿತಿದ್ದಾರೆ? ಎಲ್ಲ ಜೀವರು ತಮ್ಮ ಸ್ವಂತ ಬಲದಿಂದ ತಾನು ಬದುಕಿದ್ದೇವೆ, ತಮ್ಮ ಸ್ವಂತ ಕಾಲಿನಿಂದ ತಾವು ನಿಂತಿದ್ದೇವೆ, ಸ್ವಂತ ಬಲದಿಂದ ಹಣ ಸಂಪಾದನೆ ಮಾಡಿ ಅದರಿಂದ ಊಟ ಮಾಡುತ್ತಿದ್ದೇವೆ, ಸ್ವಂತ ವಿದ್ಯಾ ಸಂಪಾದನೆ ಮಾಡಿ ಅದರಿಂದ ಬದುಕುತ್ತಿದ್ದೇವೆ, ಸ್ವಂತ ಮನೆಯನ್ನು ಕಟ್ಟಿಕೊಂಡು ಸುಖವಾಗಿ ಸಂಸಾರ ಮಾಡುತ್ತಿದ್ದೇವೆ ಎಂಬತಕ್ಕಂಥ ಭ್ರಮೆ. ಈ ಭ್ರಮೆಯ ಮೂಟೆಗಳು, ದೊಡ್ಡ ಮೂಟೆ, ಸಣ್ಣ ಮೂಟೆ, ಅತಿ ದೊಡ್ಡ ಮೂಟೆ ಅಂತ ಈ ಮೂಟೆ ಒಳಗಡೆ ಸೇರಿಕೊಂಡು ಇರ್ತಕ್ಕಂಥವರು ಎಲ್ಲ ಈಗಿನ ಜನರು. ಈ ಭ್ರಮೆಯಿಂದ ಎಲ್ಲಿಗೆ ಹೊರಗೆ ಬರೋದಿಲ್ವೋ ಅಲ್ಲಿ ತನಕ ಇದು ಆಪತ್ತು ಪರಿಹಾರದ ಭಾಗವೇ, ಅದು ಮೂಲವೇ, ಮಾರ್ಗವೇ ಕಾಣಿಸುವುದಿಲ್ಲ. ಆದ್ದರಿಂದ ಆಪದ್ ಬಾಂಧವ ಅಂತ ಹೇಳಿದಾಗ ಆಪತ್ತಂದ್ರೆ ಏನು ಅಂತ ತಿಳ್ಕೊಳ್ಬೇಕು.
ಆಪತ್ತಂತ ತಿಳ್ಕೊಂಡಾಗ ಮಾತ್ರ ಆ ಆಪತ್ತನ್ನು ರಕ್ಷಣೆ ಮಾಡ್ತಕ್ಕಂಥವನು, ಆಪತ್ತನ್ನು ಪರಿಹಾರ ಮಾಡ್ತಕ್ಕಂಥವನು ಯಾರು? ಅವನಿಗೆ ಬಾಂಧವ ಅಂತ ಹೆಸರು. ಅವನೇ ಆಪದ್ ಬಾಂಧವ. ಹಾಗಾದರೆ ಮುಂದಿನ ಪ್ರಶ್ನೆ, ನಮಗೆ ನಿಜವಾದ ಬಾಂಧವನಾರು? ನೋಡಿ, ನಾವು ಕಂಡ ಕಂಡವನ್ನು ಸ್ನೇಹ ಮಾಡ್ತೀವಿ, ಕಂಡ ಕಂಡವನ್ನು ಗೆಳೆತನ ಮಾಡ್ತೀವಿ, ಕಂಡ ಕಂಡವರು ಸಂಬಂಧ ಅಂತ ಹಂಚ್ಕೋತೀವಿ. ಯಾತಕ್ಕೋಸ್ಕರ ಮಾಡ್ತಿದ್ದೀವಿ? ಏನದು ಅಪೇಕ್ಷೆಯಿಂದ. ಯಾವ ಅಪೇಕ್ಷೆ? ನಮಗೆ ನಾಳೆ ಒಳಿತಾಗಬಹುದು ಎಂಬ ಭ್ರಮೆ. ಆದರೆ ಅವರು ಯಾರು? ಕುರುಡರು. ಅವರು ಮುಳುಗು ಹೋಗ್ತಕ್ಕಂಥ ಹಡಗು. ಅವರಲ್ಲಿ ನಾವು ಕೂತ್ಕೊಂಡು ಏನಾಗ್ತಾರೆ? ಅವರು ಮುಳುಗ್ತಾರೆ, ನಾವು ಮುಳುಗ್ತೀವಿ. ಆದ್ದರಿಂದ ಭಗವಂತನೇ ಭವಸಾಗರವನ್ನು ದಾಟಿಸುವ ನಾವಿಕ. ಇದನ್ನು ತಿಳ್ಕೊಳ್ಳಬೇಕು. ಇವನ ಬಾಂಧವ್ಯ ಅಂದರೆ ಭಕ್ತಿ ತೋರುವುದು, ಜ್ಞಾನಪೂರ್ವಕ ಈತನ ಗುಣಾತಿಶಯವನ್ನು ಕೊಂಡಾಡುವುದು, ತನ್ಮೂಲಕ ಸ್ನೇಹ ಸಂಪಾದಿಸುವುದೇ ಆಗಿದೆ. ಏಕೆಂದರೆ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದ್ದಾರೆ, ಭಯಕೃತ್ ಭಯನಾಶಕ. ಭಗವಂತ ಭಯವನ್ನು ಹುಟ್ಟಿಸಿ ನಾಶವನ್ನು ಮಾಡ್ತಾನೆ. ಯಾರು ಇದನ್ನು ತಿಳ್ಕೊಂಡಿರಲ್ಲೋ ಅವರು ಭಯದಲ್ಲೇ ಬಿದ್ದಿರ್ತಾರೆ. ಅಭಯಪ್ರದ ಭಗವಂತನೇ ಆಗಿದ್ದಾನೆ. ನಮ್ಮ ಆಪತ್ತನ್ನು ಗುರುತಿಸಿಕೊಂಡು ಭಗವಂತನಲ್ಲಿ ಬಾಂಧವ್ಯವನ್ನು ಬೆಸೆದುಕೊಳ್ಳಬೇಕು. ಭಗವಂತನು ಯಾವ ಆಪತ್ತು ಇಲ್ಲದವ ಹಾಗೂ ನಮ್ಮ ಆಪತ್ತನ್ನು ಪರಿಹರಿಸುವವ ನಿಜವಾದ ಬಂಧು. ಒಂದು ಗಾದೆ ಇದೆ, ಆಪತ್ಕಾಲದಲ್ಲಿ ಆದವನೇ ಬಂಧು, ಅವನೇ ಆಪದ್ ಬಾಂಧವ ಹೆಸರು. ಆಪತ್ಕಾಲ ಯಾವುದು? ಪ್ರತಿಯೊಬ್ಬರು ಮನುಷ್ಯರು ಸಂಸಾರದ ಅವಸ್ಥೆಯಲ್ಲಿ ಬಂದು ದುಃಖ ಪಡ್ತಾ ಇರ್ತಕ್ಕಂಥ ಆಪತ್ಕಾಲ. ಇದಕ್ಕಿಂತ ದೊಡ್ಡ ಆಪತ್ಕಾಲ ನೀವು ಬಗೆಬೇಡಿ. ಏಕೆಂದರೆ ಈ ಆಪತ್ಕಾಲದಲ್ಲಿ ನಿಮಗೆ ಪರೀಕ್ಷೆ ಕಾಲ ಇರೋದ್ರಿಂದ ನೀವು ಭಗವಂತನ ಮೊರೆ ಹೊಕ್ಕದರೆ ಇದನ್ನು ಪಾರ ಹಾಕತಕ್ಕಂಥ ಮಾರ್ಗವಿದೆ. ಅತ್ಯಂತ ನಿತ್ಯವಾದ ಅನಿತ್ಯವಾದ ನರಕಗಳಲ್ಲಿ ಬಿದ್ದಾಗ ಆಪತ್ಕಾಲ ಎನಿಸಿದರೂ ಅಲ್ಲಿ ಭಗವಂತನ ಸ್ಮರಣೆ ಬರುವುದಿಲ್ಲ, ಭಗವಂತ ಬಾಂಧವನಾಗುವುದಿಲ್ಲ. ಅಲ್ಲಿ ಸಾವಿರಾರು ವರ್ಷ, ಲಕ್ಷಾಂತರ ವರ್ಷ, ಕೋಟ್ಯಾಂತರ ವರ್ಷ, ಯುಗ ಪರ್ಯಂತ ನರಕದಲ್ಲೇ ಇರಬೇಕಾಗುತ್ತದೆ. ಇದನ್ನು ಎಚ್ಚರಿಕೆ ಮಾತಂದು ಕೇಳಿ. ನಮಗೆ ಈ ಕ್ಷಣದಲ್ಲಿ ಭಗವಂತ ಉಸಿರು ಕೊಟ್ಟು ಜ್ಞಾನ ಕೊಟ್ಟಿರ್ತಕ್ಕಂಥದ್ದು ಭಗವಂತನ ವಿಶೇಷ ಅನುಗ್ರಹ ಅಂತ ತಿಳಿದುಕೊಳ್ಳಿ. ಅವನೇ ನಮ್ಮ ನಿಜವಾದ ಬಂಧು ಎಂದು ತಿಳಿದುಕೊಳ್ಳಿ.
ಬಾಂಧವ ಅಂದರೆ ಏನು? ಬಾಂಧವ ಎಂಬಲ್ಲಿ ವಾ ಅಂತಿದೆ. ವಾ ಅಂದರೆ ವಾ ಜ್ಞಾನಿ ಅಂತ ಅರ್ಥ. ಯಾವ ಬಂಧುಗಳು ನೀವು ಜ್ಞಾನ ಇಡ್ತೀರ ಹೇಳಿ? ನೀವು ಮೋಸ ಮಾಡಬೇಕು, ವಂಚನೆ ಮಾಡಬೇಕು, ಅವನು ಹೇಗೆ ಮುಳುಗಿಸಬೇಕು ಅಂತ ನೋಡ್ತೀರ ಹೊರತು ಇಲ್ಲಿರ್ತಕ್ಕಂಥ ಬಂಧುಗಳು. ಆದರೆ ನಿಜವಾದ ಬಾಂಧವ ಯಾರು? ನಮ್ಮ ಆಪತ್ಕಾಲದಲ್ಲಿ ಆಪತ್ತನ್ನು ಪರಿಹರಿಸುವನು ಅವನು ಭಗವಂತ. ಬಂಧಕವಾದ ಅಜ್ಞಾನವನ್ನು ಅದನ್ನು ಪರಿಹರಿಸುವ ಬಾಂಧವ ಎಂದು ತಿಳಿಯಬೇಕು. ಇದನ್ನು ವಾಲ್ಮೀಕಿ ಋಷಿಗಳು ಏನು ಹೇಳಿದ್ದಾರೆ? ಅಪದಾಮ ಹಂತಾರಂ ದಾತಾರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅಪದಾಮ ಹಂತಾರಂ. ಅಪದಾಮ ಅಂದರೆ ಏನು? ನಮಗೆ ಬಂದಿರತಕ್ಕಂಥ ಅನಿಷ್ಟವಾದ ಪಾಪಗಳು, ಈ ಬಂಧವನ್ನು ಬಿಡಿಸುವನೇ ಬಾಂಧವ. ಅದು ಕೇವಲ ಜ್ಞಾನಪೂರ್ವಕವಾಗಿ ಎಂದು ತಿಳಿಸಲು ಬಾಂಧವ ಎಂದಿದ್ದಾರೆ. ಸದಾನಂದನಾದ ಭಗವಂತನೇ ನಮಗೆ ನಿಜವಾದ ಬಾಂಧವ, ಸರ್ವ ಪಾಪ ಪರಿಹಾರಕ, ಆಪದ. ಆದ್ದರಿಂದ ಭಗವಂತನನ್ನು ಆಪದ್ಬಾಂಧವ ಎಂದು ದಾಸರು ಪರಿಚಯಿಸಿದ್ದಾರೆ. ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.